ಅವ್ರಿಗೆ ಅಧಿಕಾರ ಇದೆ ಅಂತ ಅಂದ್ಬಿಟ್ಟು ಅವ್ರು ಇಷ್ಟ ಬಂದ ಸೈಟ್ಗಳನ್ನೆಲ್ಲ ಅವ್ರು ಅಲಾಟ್ ಮಾಡ್ಕೊಂಡಿದ್ದಾರೆ.
ರಾಜೀನಾಮೆ ಕೊಡೋಂಥದ್ದು ಏನಿಲ್ಲ.
ಈಗ ಕಳ್ತನ ಮಾಡಿ ಜೋಬಲ್ಲಿ ಇಟ್ಟಿದ್ದಾರೆ, ನಾನು ತೆಗ್ದೇ ಇಲ್ಲ ಅಂತಂದ್ರೆ ಏನು ಅರ್ಥ ಅದು?
ಸುಮ್ಮನೆ ಒಂದು ಜನಗಳನ್ನ ತಪ್ಪು ದಾರಿಗೆ ಎಳೆದು ಒಂದು ಮೂರ್ಖರನ್ನ ಮಾಡ್ತಾವ್ರೆ.
ನಿಮ್ಮ ತಪ್ಪು ನಮ್ಮ ತಪ್ಪು ಅಂತ ಹೇಳಿ ಏನೋ ಜಗಳ ಆಡೋದಂತೂ ಇದ್ದೇ ಇರುತ್ತೆ.
ಯಾರೋ ತಪ್ಪು ಮಾಡಿದ್ರೆ ಯಾರಿಗೂ ಶಿಕ್ಷೆ ಆಗದಿದ್ರೆ ಪ್ರತಿಯೊಬ್ಬರು ಕೂಡ ಎಲ್ಲೋ ಹೋಗಿ ಅವಸ್ಕೊಂತಿದ್ರು. ಸೊ ಇಷ್ಟು ಗೊತ್ತಿದ್ದು ಕೂಡ ನಾವು ಪಾದಯಾತ್ರೆ ಮಾಡಿದ್ರೆ ದಂಡಯಾತ್ರೆ ಮಾಡಿದ್ರೆ ಪ್ರಯೋಜನ ಏನಿದೆ?
ನಿಮ್ಮ ಸಚಿವರನ್ನ ನೀವು ಕರೆಕ್ಟಾಗಿ ಇಟ್ಕೊಳ್ಳೋಕ್ಕಾಗಲ್ಲ ಅಂತಂದ್ಮೇಲೆ ನೀವು ಯಾಕಿದ್ದೀರಾ ಆ ಪೋಸ್ಟಲ್ಲಿ?
ನಮ್ಮ ರಾಜ್ಯದಲ್ಲಿ ರಾಜಕೀಯವಾಗಿ ದಿನಕ್ಕೆ ಒಂದೊಂದು ಪ್ರಕರಣಗಳು ಹುಟ್ಕೋತಾ ಇದ್ದಾವೆ, ಹಗರಣಗಳು ಹುಟ್ಕೋತಾ ಇದ್ದಾವೆ. ಅದರಲ್ಲೇ ಎರಡಾಗಿರುವಂತಹ ಈ ಮೂಡಾ ಹಾಗೂ ವಾಲ್ಮೀಕಿ ಹಗರಣ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕು ಅಂತ ಹೇಳಿ ಬಿಜೆಪಿ ಹಾಗೂ JDS ಮೈತ್ರಿ ಒತ್ತಾಯ ಮಾಡ್ತಾ ಇದ್ದಾರೆ. ಈ ಒತ್ತಾಯ ಅಷ್ಟೇ ಅಲ್ಲದೆ ಅವರು ಪಾದಯಾತ್ರೆ ಸಹ ಮಾಡಿದ್ದಾರೆ ಮೈಸೂರ್ವರೆಗೂ ರಾಜೀನಾಮೆ ಕೋರಿ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಕೂಡ ಈ ಪ್ರಕರಣದ ಕುರಿತು ಈಗಾಗಲೇ ಜನಾಂದೋಲನ ಕಾರ್ಯಕ್ರಮ ಕೂಡ ಮಾಡಿದ್ದಾರೆ. ಇವ್ರಿಗೆ ಸಾಕಷ್ಟು ಜನ ಬೆಂಬಲ ಕೂಡ ಸಿಕ್ಕಿದೆ. ರಾಜೀನಾಮೆ ಕೊಡಬಾರ್ದು ಸಿದ್ದರಾಮಯ್ಯನವರು ಅಂತ ಹೇಳಿ, ಅವ್ರದ್ದು ಯಾವುದೇ ರೀತಿಯಾದಂತಹ ತಪ್ಪಿಲ್ಲ ಅಂತ ಹೇಳಿ ಸಹ ಹೇಳ್ತಾ ಇದ್ದಾರೆ. ಸೊ ಬನ್ನಿ, ಇದ್ರ ಬಗ್ಗೆ ನಮ್ಮ ಜನ ಏನ್ ಹೇಳ್ತಾರೆ, ನಿಜಕ್ಕೂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಬೇಕಾ, ಅವ್ರದ್ದು ತಪ್ಪಿದ್ಯಾ, ಅಥವಾ ಬಿಜೆಪಿ JDS ಅವರು ಸುಮ್ಮನೆ ಇವ್ರ ಮೇಲೆ ತೇಜೋವಧೆ ಮಾಡ್ತಾ ಇದ್ದಾರಾ, ಇವ್ರಿಗೆ ರಾಜಕೀಯ ಜೀವನಕ್ಕೆ ಏನಾದ್ರೂ ಕಪ್ಪು ಮಸಿ ಬಳಿತಾ ಇದ್ದಾರಾ, ಇದ್ರ ಕಂಪ್ಲೀಟ್ ಆಗಿ ಅವ್ರ ಒಪಿನಿಯನ್ ಏನಿದೆ ಅಂತ ಕೇಳ್ಕೊಂಡ್ ಬರೋಣ.
ಸಿದ್ದರಾಮಯ್ಯನವರು ಏನಾದರೂ ಅವರು ತಪ್ಪು ಮಾಡಿದರೆ, ಮೂಡ ಹಗರಣದಲ್ಲಿ ಅವ್ರು ಇನ್ವಾಲ್ವ್ ಆಗಿದ್ರೆ, ಒಬ್ಬ ಮುಖ್ಯಮಂತ್ರಿಯಾಗಿ ಅವರು ಮಾಡಿರೋದು ತುಂಬ ತಪ್ಪಿನ ಕೆಲಸ. ನಿಜವಾಗ್ಲೂ ಅವ್ರು ಮಾಡಿದರೆ ಅವರು ರಾಜೀನಾಮೆ ಕೊಡಲೇಬೇಕು. ಇದೇ ಯಾರಾದರೂ ಒಬ್ಬರು ಅಧಿಕಾರಿ ಅಥವಾ ಕಾಮನ್ ಪರ್ಸನ್ ಈ ಕೆಲಸ ಮಾಡಿದಿದ್ರೆ ಅವನಿಗೇನೇನು ಶಿಕ್ಷೆ ಆಗ್ತಾ ಇತ್ತೋ ಅದೇ ಶಿಕ್ಷೆ ಸಿದ್ದರಾಮಯ್ಯ ಅವ್ರಿಗೂ ಆಗಲಿ. Thanks sir.
Sir, ಆದ್ರೆ ಇವಾಗ siddaramaiah ಕಂಪ್ಲೀಟ್ ರಾಜಕೀಯ ಬದುಕಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ.
ಕಪ್ಪು ಚುಕ್ಕೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಇದು ಮೂಡ ಹಗರಣ ಅಂತೂ ಸಾಬೀತಾಗೋ ರೀತಿ ಇದೆ. ಅವರು ತಪ್ಪು ಮಾಡಿರೋ ರೀತಿಯೇ ನಿಮ್ಮ ಮೀಡಿಯಾಗಳು ಅವರು ಇವರೆಲ್ಲ ಸಿದ್ದರಾಮಯ್ಯನವರು ತಪ್ಪು ಮಾಡಿದ್ದಾರೆ ಅಂತಲೇ ತಿಳಿಸ್ತಾ ಇದ್ದಾರೆ. ತಪ್ಪು ಮಾಡಿದರೆ ಖಂಡಿತ ಅವ್ರಿಗೆ ಶಿಕ್ಷೆ ಆಗಲೇಬೇಕು.
ಮೂಡ ಹಗರಣದಲ್ಲಿ ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ ಬಿಜೆಪಿಯವರು ಪಾದಯಾತ್ರೆ ಮಾಡಿದ್ದಾರೆ ಮೈಸೂರು. ನಿಜಕ್ಕೂ ಅವ್ರು ಮಾಡಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಏನು ಅನಿಸ್ತಾ ಇಲ್ಲಮ್ಮ, ಮಾಡಿದ್ದಾರೆ ಅಂತ ಅನಿಸ್ತಾ ಇಲ್ಲ.
ಅಂದ್ರೆ ಇವಾಗ ಬಿಜೆಪಿ ಅವರು ಪಟ್ಟಿಡ್ದು ಕೂತಿದ್ದಾರೆ, ಇಲ್ಲ ನಾವು ನೀವು ರಾಜೀನಾಮೆ ಕೊಡ್ಲೇಬೇಕು, ವಾಲ್ಮೀಕಿ ಹಗರಣ ಮೂಡ ಹಗರಣ ಎರಡು
ಕೊಡಬೇಕು. ಏಯ್ ಇಲ್ಲಪ್ಪ,
ಬೇಡವಾ ರಾಜೀನಾಮೆ ಕೊಡ್ಬೇಕು?
ಬೇಡ ಬೇಡ ಬೇಡ, ರಾಜೀನಾಮಾ ಬೇಡ.
ಯಾಕೆ?
ಚೆನ್ನಾಗಿ ನಡೆಸ್ತಾ ಇದ್ದಾರಲ್ಲ ಸರ್ಕಾರ.
ಬಟ್ ಅವ್ರು ಮೂಡ ಹಗರಣದಲ್ಲಿ ಸೈಟ್ ಎಲ್ಲ ಬರ್ಸ್ಕೊಂಡಿದಾರಲ್ಲ ಅವರು.
ಅದಿನ್ನ ಓಪನ್ ಆಗಿಲ್ವಲ್ಲ.
ಅದೇ, ಅದು ತಪ್ಪು ಮಾಡಿದ್ರೆ ಅವರು ಖಂಡಿತ ರಾಜೀನಾಮೆ ಕೊಡಲೇಬೇಕು. ಇವರು BJPಯವರು ಪಾದಯಾತ್ರೆ ಮಾಡ್ತಾ ಇರೋದು ಸರಿ. ಯಾಕೆ ಅಂತಂದ್ರೆ ಆಪೋಸಿಟ್ ಪಾರ್ಟಿಯವರು ಯಾವಾಗಲೂ ತಪ್ಪು ಮಾಡಿದಾಗ, ರೂಲಿಂಗ್ ಪಾರ್ಟಿಯವರು ತಪ್ಪು ಮಾಡಿದಾಗ ಆಪೋಸಿಟ್ ಪಾರ್ಟಿಯವರು ಕೇಳಬೇಕಾಗಿರೋದು ಅವ್ರ ಹಕ್ಕು. ಇವರು ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ. BJPಯವರು ಪಾದಯಾತ್ರೆ ಮಾಡ್ತಾ ಇರೋದು ಕರೆಕ್ಟು. ಇಷ್ಟರವರೆಗೆ ಯಾವಾಗ ಪಾದಯಾತ್ರೆಗಳೆಲ್ಲ ಮಾಡಿದಾರೋ ಆ ಪಕ್ಷ ಮುಂದಿನ ಸಾರಿ ಗೆದ್ದಿದ್ದಾರೆ. ಪಾದಯಾತ್ರೆ ಅವ್ರಿಗೆ ಒಳ್ಳೇದಾಗುತ್ತೆ ಮುಂದೆ.
siddaramaiah ಅವರು ಏನಾದ್ರು ತಪ್ಪು ಕಂಡು ಬಂದರೆ ಅವರು ಕೊಡೋದು ಬಿಡೋದು ಕಾನೂನು ಪ್ರಕಾರವಾಗಿ ಹೇಳ್ತಾರೆ ಕೊಡಬೇಕಂತ. ಇಲ್ಲ ಅಂದರೆ ಅವ್ರು ಯಾಕೆ ಕೊಡಬೇಕು? ಸದ್ಯಕ್ಕೆ ಅವರು ಬಡ ಬಗ್ಗವ್ರಿಗೆ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಕಾರ್ಯಗಳು ಮಾಡ್ತಾ ಇರುವಾಗ ಅವ್ರದ್ದೇನು ತಪ್ಪು ಕಂಡು ಬಂದರೆ ಮಾಡಲಿ. ಇವತ್ತೇನು ಅವ್ರ ಬಗ್ಗೆ ಅಂಥ ತಪ್ಪು ಕಂಡು ಬಂದಿಲ್ಲ. ನೋಡೋಣ ಮುಂದಿನ ರಾಜಕೀಯದಲ್ಲಿ ಏನೇನಾಗುತ್ತೆ ಅಂತ. ಈ ಪಾದಯಾತ್ರೆ ಮಾಡ್ತಾ ಇರೋದು ಏನು ಜನ ಸಂದೇಶಕ್ಕೆ ಏನು ಕೊಡ್ತಾ ಇದ್ದಾರೋ BJP ಅವ್ರಿಗೆ ಗೊತ್ತಿಲ್ಲ. ಏನಾದರೂ ಜನರ ಬಗ್ಗೆ ಕಾಳಜಿ ವಹಿಸಿ ಏನಾದ್ರು ಮಾಡೋದಿದ್ರೆ ಮಾಡ್ಬೋದಾಗಿತ್ತು. ಇವ್ರು ಯಾವುದೋ ರಾಜಕೀಯಕ್ಕೋಸ್ಕರ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇರೋದು. ಇದ್ರೇನು ಅವ್ರು ಸಕ್ಸಸ್ ಕಾಣೋದು ಕಡಿಮೆ. ಏನಂದರೆ ಅವರು ಸೆಂಟ್ರಲ್ಲಿನಿಂದ ರಾಜ್ಯಪಾಲರನ್ನ ಹಿಡ್ಕೊಂಡು ಮಾಡ್ತಾ ಇರೋಂಥ ವ್ಯವಸ್ಥೆ ಇದೆ ಅಷ್ಟೇ, ಅದು ಮಾತ್ರ ಕಂಡು ಬರ್ತಾ ಇದೆ.
ಸರ್, ಇವಾಗ siddaramaiahನವ್ರನ್ನ ತೇಜೋವಧೆ ಮಾಡ್ತಾ ಇದ್ದಾರೆ, ಅವರು ಮಾಡದೇ ಇರೋ ತಪ್ಪಿಗೆ ಇವ್ರು ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ. ಇದು ಸರಿ ಅನ್ಸತ್ತಾ?
ಅದು ಸರಿನೇ ಮೇಡಮ್, ಅವ್ರು ಮಾಡ್ತಾ ಇರೋದೇ ತಪ್ಪು. ಯಾವುದಾದ್ರೂ ದಾಖಲೆಗಳು ಇಟ್ಕೊಂಡು ಅವ್ರು ಏನು ಸಮಿತಿ ಮಾಡಿದ್ದಾರೆ ಅದ್ರ ಮುಂದೆ ತಗೊಂಡೋಗಿ ಕೊಟ್ಟು ಅಲ್ಲಿ ವಾದ ಮಾಡಬೇಕಾಗಿತ್ತು. ಸುಮ್ಮನೆ ಪಾದಯಾತ್ರೆ ಮಾಡ್ಕೊಂಬಂದು ಯಾವ ಜನಕ್ಕೆ ಯಾವ ಪುರುಷಾರ್ಥಕ್ಕೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಸುಮ್ಮನೆ ಈಗ ವೈಯಕ್ತಿಕವಾಗಿ ಹೋಗ್ತಾ ಇದೆ ಅಷ್ಟೇ ಪಾದಯಾತ್ರೆಗಳು. ಅವ್ರ ಮೇಲೆ ಇವ್ರು ಹೇಳ್ಕೊಂಡು, ಇವ್ರ ಮೇಲೆ ಅವ್ರು ಹೇಳ್ಕೊಂಡು, ಇವ್ರು ಮಾಡಿರೋಂಥ ಹಗರಣಗಳಿಗೂ ಅವ್ರು ಬಿಚ್ಚಿಡ್ತಾ ಇದ್ದಾರೆ, ಇವ್ರು ಅವ್ರು ಮಾಡಿದಾರಂತ ಇವ್ರು ಹೇಳ್ತಾ ಹೋಗ್ತಾ ಇದ್ದಾರೆ. ಇದು ಜನಕ್ಕೆ ಯಾವ ಸಂದೇಶನೂ ಹೋಗ್ತಾ ಇಲ್ಲ. ಸುಮ್ಮನೆ ಅವ್ರು ವೈಯಕ್ತಿಕವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮೊದಲಿನದಾಗೆ ಏನಂದರೆ ಅವರು siddaramaiahನವರು ಏನು 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಅದು ಸಕ್ಸಸ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಮಾತ್ರ ಈ ಪಾದಯಾತ್ರೆ ಹೋಗ್ತಾ ಇರೋದನ್ನು ಕಾಣ್ತಾ ಇದೆ.
ಯಾವುದೇ ಒಂದು ಹಗರಣ ಆದರೆ ತನಿಖೆ ಮಾಡ್ತಾರೆ, ತನಿಖೆಯಲ್ಲಿ ತಪ್ಪಿತಸ್ಥ ಸಾಬೀತಾದರೆ ರಾಜೀನಾಮೆ ಕೊಡಬೇಕು. ಹಾಗೆ ಅಂತೇಳಿ ಪ್ರತಿಯೊಂದಕ್ಕೂ ರಾಜೀನಾಮೆ ಕೊಡು ರಾಜೀನಾಮೆ ಕೊಡೋದ್ರೆ ಯಾರು ರಾಜೀನಾಮೆ ಕೊಡ್ತಾರೆ? ರಾಜೀನಾಮೆ ಕೊಡೋಂಥದ್ದು ಏನಿಲ್ಲ. ಇವಾಗ ಯಾವುದೋ ಒಂದು ಇಶ್ಯೂದಲ್ಲಿ ಅಂತ ಇಟ್ಕೊಳ್ಳಿ, ಇವಾಗ ಒಲಿಂಪಿಕ್ಸ್ ಕಮಿಟಿನಲ್ಲಿ ಆ ವಿನೇಶ್ ಫೋಗಟ್ನ ಡಿಸ್ಕ್ವಾಲಿಫೈ ಮಾಡಿದ್ರು ವೆಯ್ಟ್ ಜಾಸ್ತಿ ಅಂತೇಳಿ. ಅದನ್ನು ಅವರು ಕರೆಕ್ಟಾಗಿ ಮಾನಿಟ್ರ್ ಮಾಡಿಲ್ಲ, ಇದು ಮಾಡಿಲ್ಲ ಅಂತೇಳಿ ಎಲ್ಲರೂ ರಾಜೀನಾಮೆ ಕೊಡಿ ಅಂತ ಕೇಳೋಕ್ಕಾಗತ್ತಾ?
ತಪ್ಪು ಹಾಗೆ ಆಗುತ್ತೆ, ಏನು ಮಾಡೋಕ್ಕಲ್ಲ. ತನಿಖೆಯಿಂದ ಸಾಬೀತಾದಾಗ ಯಾರು ನಿಜವಾದ ತಪ್ಪಿತಸ್ಥಂದರೆ ಅವ್ರು ರಾಜೀನಾಮೆ ಕೇಳೋದು, ಅವ್ರನ್ನ ಜೈಲಿಗೆ ಹಾಕೋದು ಅಥವಾ ಅವ್ರನ್ನ ಪೊಲೀಸ್ ಸ್ಟೇಷನ್ಗೆ ಹಾಕೋದು, ಅವೆಲ್ಲ ಇದೇ ಇದ್ದಾವೆ. ಏನು ಆಗದೇ ರಾಜೀನಾಮೆ ಕೊಡಿ ಅನ್ನೋದು ರಾಜಕೀಯವಾಗಿ ವಿರೋಧ ಪಕ್ಷಗಳು ಮಾಡೋದು ಕರೆಕ್ಟು, ಅವ್ರು ಮಾಡಲೇಬೇಕು, ಮಾಡ್ತಾಯಿದ್ದಾರೆ. ಇವರು ಆಡಳಿತ ಪಕ್ಷವಾಗಿ ಇವರು ನಮ್ಮದೇನು ತಪ್ಪಿಲ್ಲ, ನಾವು ಯಾವುದೇ ರೀತಿ ಕೊಡಲ್ಲ ಅಂತ ಹೇಳೋದು ಅದು ಕರೆಕ್ಟಾಗೇ ಇದೆ. ರಾಜೀನಾಮೆ ಕೊಡುವಂಥ ಪ್ರಮೇಯ ಏನು ಉದ್ಭವ ಆಗಿಲ್ಲ, ಯಾಕಂದರೆ ಅಂಥ ತಪ್ಪೇನೂ ಆಗಿಲ್ಲ. ಕಾನೂನು ಪ್ರಕಾರ ಯಾವಾಗೋ ಆಗಿರೋದನ್ನು ಇವತ್ತು ನೀನು ಮುಖ್ಯಮಂತ್ರಿ ಮಾಡಂದರೆ ಅವ್ರು ಮುಖ್ಯಮಂತ್ರಿ ಆದಾಗ ಏನೂ ಆಗಿಲ್ಲ. ರೆಕಾರ್ಡ್ಸ್ ನೋಡಲಿ, ಮುಖ್ಯಮಂತ್ರಿ ಆದಾಗ ಯಾವುದೇ ರೀತಿ ತಪ್ಪಾಗಿಲ್ಲ. ಯಾವೆಲ್ಲ ಹಿಂದೆ ಸರ್ಕಾರದಲ್ಲಿ ಅಲಾಟ್ ಮಾಡಿದ್ದಾರೆ, ಅವ್ರು 50-50 ರೇಷಿಯೋದಲ್ಲಿ ಅಲಾಟ್ ಮಾಡಿದ್ದಾರೆ, ತಗೊಂಡಿದ್ದಾರೆ, ಮಾಡಿದ್ದಾರೆ. ಕಾನೂನು ಪ್ರಕಾರ ಹಂಗಿದ್ರೆ ವಾಪಸ್ ತಗೊತಾರೆ, ಏನಿದೆ ಎಲ್ಲಾರ್ದು ಹಂಗೆ ಮಾಡಿರೋದು. ಯಾರ್ದು ಕಾನೂನಲ್ಲಿ ತಪ್ಪಿದ್ರೆ ವಾಪಸ್ ತಗೊತಾರೆ, ತಗೊಳ್ಳಿ ಬೇಡ ಅಂತ ಅವ್ರು ಹೇಳಿದ್ದಾರೆ. ಕಾನೂನು ಪ್ರಕಾರ ಅಲಾಟ್ ಮಾಡೋದು ತಪ್ಪು ಅಂತಿದ್ರೆ ತಗೊಳ್ಳಿ ಅಂತ ಹೇಳಿದ್ದಾರೆ, ತಗೊಳ್ಳಿ ಸರ್ಕಾರ. ಅದು ತಪ್ಪಿತಸ್ಥರು ಅಂತ ಆದರೆ ಶಿಕ್ಷೆ ಕೊಡಲಿ, ಕೋರ್ಟ್ಗೆ ಹಾಕಲಿ, ಜೈಲಿಗೆ ಹಾಕಲಿ, ಏನಾದ್ರು ಮಾಡಲಿ. ಅದು ಕಾನೂನು ಇದೆ, ಕಾನೂನು ಎಲ್ರಿಗೂ ಒಂದೇ, ಮುಖ್ಯಮಂತ್ರಿ ಆದರೂ ಒಂದೇ, ಇನ್ನೊಬ್ರಾದರೂ ಒಂದೇ.
ಈಗ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರ ಪತ್ನಿ ಹೆಸರು ಕೇಳಿ ಬರ್ತಾ ಇರೋದು, ಪಾರ್ವತಿ ಅವರು.
ಹಂಗಾಗಿ ನಮ್ಮ ಪತ್ನಿ ಆಗಲಿ, ಅಣ್ಣ ಆಗಲಿ, ತಮ್ಮ ಆಗಲಿ, ಫ್ಯಾಮಿಲಿ ಅಂದಮೇಲೆ ಎಲ್ಲರೂ ಒಂದೇ, ಕರೆಕ್ಟೇ. ನೈತಿಕತೆ ಅನ್ನೋದು ರಾಜಕೀಯದವ್ರಿಗಿದ್ದರೆ ಎಲ್ರಿಗೂ ನೈತಿಕತೆ ಇರಲೇಬೇಕು. ಇವು ನೈತಿಕತೆ ಇದೆ ಅಂದರೆ ಯಡಿಯೂರಪ್ಪನವ್ರದ್ದು ಪೋಕ್ಸೋ ಹಗರಣ ಇತ್ತು, ಅವತ್ತು ಅವ್ರೇನು ಮಾಡ್ಬೇಕಾಯ್ತು? ನೇಣು ಹಾಕ್ಬೇಕಾಯ್ತೇನು? ಏನಿಲ್ಲ ತಾನೇ, ಪ್ರೂವ್ ಏನಾಗಿಲ್ವಲ್ಲ, ಯಾವುದೂ ಪ್ರೂವ್ ಆಗಿಲ್ಲ. ಅದು ಅಲ್ಲ, ಆರೋಪ ಮಾಡಿದ ತಕ್ಷಣ ಅದು ತಪ್ಪಿತಸ್ಥರು ಅಂತ ಹೇಳಕ್ಕೆ ಬರೋಲ್ಲ. ಎನ್ಕ್ವೈರಿ ಆಗಿ ಇದಾಗಿ ಅವ್ರು ತಪ್ಪಿತಸ್ಥರು ಅಂತ ಆದಾಗ ಕಾನೂನಿದೆ, ಕಾನೂನು ಪ್ರಕಾರ ಏನಾಗುತ್ತೆ ಅದಾಗಲಿ. ನಾವ್ಯಾರು ಡಿಸೈಡ್ ಮಾಡೋಕ್ಕೆ? ಅವ್ರು ಆಪೋಸಿಷನ್ ಪಾರ್ಟಿ ಆಗಲಿ ರೂಲಿಂಗ್ ಪಾರ್ಟಿ ಅವ್ರು ಯಾರು ಡಿಸೈಡ್ ಮಾಡೋಂಗಿಲ್ಲ. ಕಾನೂನು ಡಿಸೈಡ್ ಮಾಡ್ಬೇಕಿಂಥವೆಲ್ಲ. ಏನೇ ತಪ್ಪಿದ್ರು ಕಾನೂನು ಡಿಸೈಡ್ ಮಾಡಬೇಕು. ಜನ ಹೇಳ್ಬಿಟ್ರೆ ಅಥವಾ ವಿರೋಧ ಪಕ್ಷದವ್ರು ಹೇಳ್ಬಿಟ್ರೆ ಯಾರೋ ಹೇಳಿದ್ರೆ ಆಗಲ್ಲ. ಕೋರ್ಟ್ ಇದೆ, ಕೋರ್ಟಿಗೆ ನಾವೆಲ್ಲರೂ ಮಾನ್ಯತೆ ಕೊಡಲೇಬೇಕು. ಯಾವುದೇ ಕಾನೂನಾಗಲಿ ಕೋರ್ಟ್ ಏನು ತೀರ್ಮಾನ ತಗೊಳುತ್ತೆ ಅದೇ ಫೈನಲ್.
ನಮ್ಮ ಟೈಮು ವ್ಯರ್ಥ ಮಾಡ್ಕೊಳ್ಳಲ್ಲ. ನಮಗೆ ಇದು ಸರಿ ಇಲ್ಲ. ಈ ರಾಜಕೀಯ ಇದು ಈ ದೇಶನ ಒಂದು ಅಧೋಗತಿಗೆ ತರೋಕೆ ಎಲ್ಲ ಇದಾಗ್ಬಿಟ್ಟಿದ್ದಾರೆ ಒಂಥರ. ಈಗ ಮೊದಲಿನ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಮೊದಲಿದ್ದಂಥ ಎಂತೆಂಥ ವ್ಯಕ್ತಿಗಳಿದ್ರು, ಅದು ಎಷ್ಟು ಬದ್ಧತೆಯಿಂದ ಕೆಲಸ ಮಾಡ್ತಿದ್ರು, ಎಷ್ಟು ಇದ್ರಿದ್ದು.
ಎಲ್ಲ ಸೇರ್ಕೊಂಡು ಗುಂಡಾಗಿರಿ ಮಾಡ್ಕೊಂಡು.
ಈಗ ಅದೆಲ್ಲ ಹೋಗಿದೆ. ಅವನ ಮೇಲೆ ಇವನು ಹೇಳು, ಇವನ ಮೇಲೆ ಅವನು ಹೇಳು, ಎಲ್ಲರೂ ಇದು ಮಾಡಿ ಸುಮ್ಮನೆ ಒಂದು ಜನಗಳನ್ನ ತಪ್ಪು ದಾರಿಗೆ ಎಳೆದು ಒಂದು ಮೂರ್ಖರನ್ನ ಮಾಡ್ತಾವ್ರೆ. ನಾವು ಅದ್ರ ಬಗ್ಗೆ ಮಾತಾಡೋದು ನಾವು ಮೂರ್ಖರಾಗ್ತೀವಿ. ಅದರಿಂದ.
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಬೇಕು ಅಂತ ರಾಜ್ಯದಲ್ಲಿ ಈ ಮೈತ್ರಿ ಸರ್ಕಾರ ಏನಿದೆ, JDS ಹಾಗೂ ಬಿಜೆಪಿ ಅವರು ಫುಲ್ ಪಾದಯಾತ್ರೆ ಎಲ್ಲ ಮಾಡಿ ಪ್ರೊಟೆಸ್ಟ್ ಎಲ್ಲ ಮಾಡ್ತಾ ಇದ್ದಾರೆ.
ಒಂದು ಸತ್ಯಕ್ಕೆ ಬೆಲೆ ಕೊಡಬೇಕು, ಸತ್ಯನ ಕಂಡು ಕೊಡಬೇಕು, ಆಯ್ತಾ? ಎಲ್ಲರೂ ನಿಮ್ಮ ತಪ್ಪು ನಮ್ಮ ತಪ್ಪು ಅಂತ ಹೇಳಿ ಏನೋ ಜಗಳ ಆಡೋದಂತೂ ಇದ್ದೇ ಇರುತ್ತೆ. ಇದೊಂದು ಪಾಲಿಟಿಕ್ಸ್ ಆದಮೇಲೆ ಅದು ಇದ್ದೇ ಇರುತ್ತೆ, ಆಯ್ತಾ? ನ್ಯಾಯಾಲಯ ಇದೆ, ಅದು ತೀರ್ಪು ಕೊಡುತ್ತೆ. ಅದು ಏನು ಕೊಡುತ್ತೋ ಅದು ಕರೆಕ್ಟಾಗಿ ಏನೋ ಪಾಲಿಟಿಷಿಯನ್ ಫಾಲೋ ಮಾಡಿದ್ರೆ ಉತ್ತಮ. ಇಲ್ಲ ಬರೀ ಜಗಳ ಆಡ್ಕೊಂಡು ನಾಯಿ ಜಗಳ ಆಡ್ಕೊಂಡಿದ್ರೆ ನೀನು ನಾ ಮಾಡಿ ಸರಿ ಇಲ್ಲ, ನೀ ಮಾಡಿ ಸರಿ ಇಲ್ಲ ಅಂತ ಇದ್ರೆ ಟೈಮ್ ಪಾಸ್ ಆಗ್ತದೆ.
ಇದಕ್ಕೆಲ್ಲ ಏನೋ ನ್ಯಾಯಾಲಯ ಇದೆ, ಅವ್ರೇನು ಹೇಳ್ತಾರೋ ಅದನ್ನ ಬದ್ಧವಾಗಿ ಫಾಲೋ ಮಾಡೋದು. ಏನೋ ಎಷ್ಟು ದೊಡ್ಡ ಮನುಷ್ಯರು ಆದವರು ಮಾಡಿದ್ರೆ ಒಳ್ಳೇದು, ಇಲ್ಲ ಅಂದರೆ ಹಿಂಗೆ ಟೈಮ್ ಪಾಸ್ ಮಾಡಿ ಇವೆಲ್ಲ ಟೈಮ್ ಪಾಸ್ ಎಲ್ಲ ಏನೋ ಮಾಡ್ತಾ ಇರೋದು ಅಷ್ಟೇ.
ಬೇಕು ಅಂತ ಹೇಳಿ ಮೈತ್ರಿ ಸರ್ಕಾರ ಆಗಿರುವಂತಹ ಬಿಜೆಪಿ ಹಾಗೂ JDSನವರು ಪಾದಯಾತ್ರೆ ಎಲ್ಲ ಮಾಡ್ತಾ ಇದ್ದಾರೆ ಮೂಡ ಹಾಗೂ ವಾಲ್ಮೀಕಿ ಹಗರಣ ಕುರಿತು. ನಿಜಕ್ಕೂ ಸಿದ್ದರಾಮಯ್ಯನವರು ತಪ್ಪು ಮಾಡಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ? ಅವ್ರು ನಿಜವಾಗ್ಲೂ ರಾಜೀನಾಮೆ ಕೊಡ್ಬೇಕಾ?
ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಕಾರಣ ಇಷ್ಟೇ, ತಪ್ಪು ಮಾಡಿರೋರು ಯಾರೋ ಬರೆ ಹಾಕೋದು ಯಾರಿಗೂ. ಆದರೆ ಇದು ಈ ಥರ ಆಗಿದ್ರೆ ನಮ್ಮ ದೇಶದಲ್ಲಿ ಯಾವುದೇ ರಾಜಕಾರಣ ನಡೀತಾನೆ ಇರಲಿಲ್ಲ. ಈಗಿನ ರಾಜಕಾರಣಗಳನ್ನ ನೋಡ್ತಾ ಇದ್ದರೆ ಯಾರೋ ತಪ್ಪು ಮಾಡಿದ್ರೆ ಯಾರಿಗೂ ಶಿಕ್ಷೆ ಆಗೋದಿದ್ರೆ ಪ್ರತಿಯೊಬ್ಬರು ಕೂಡ ಎಲ್ಲೋ ಹೋಗಿ ಅವಸ್ಕೊಂತಿದ್ರು. ಕಾನೂನು ಪ್ರಕಾರ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ. ಈಗ ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ನಡೆದಿರುವಂಥ ಘಟನೆ ಪರೋಕ್ಷವಾಗೋ ಪ್ರತ್ಯಕ್ಷವಾಗೋ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅವರ ವೈಫ್ ಹೆಸರಲ್ಲಿ ನಡೆದಿರುವಂಥದ್ದು. ಏನೇ ನಡೆದಿದ್ರು ಏನೋ ಸಂಬಂಧಪಟ್ಟಿರೋದು ಯಾರಿಗೆ? ಅವರ ಶ್ರೀಮತಿಯವರಿಗೆ. ಅವರ ಶ್ರೀಮತಿಯವರ ಹೆಸರಿಗೆ ಅವರ ಏನು ಆಸ್ತಿ ಯಾರು ತಮ್ಮ ಗಿಫ್ಟ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಇಷ್ಟು ಗೊತ್ತಿದ್ದು ಕೂಡ ನಾವು ಪಾದಯಾತ್ರೆ ಮಾಡಿದ್ರೆ ದಂಡಯಾತ್ರೆ ಮಾಡಿದ್ರೆ ಪ್ರಯೋಜನ ಏನಿದೆ? ಸೊ ಅದಕ್ಕೆ ಸಿದ್ದರಾಮಯ್ಯ ಅವರು ಮಾಡಿರುವಂಥ ಹಗರಣಗಳೇನಿದೆ ಅದನ್ನು ಸರಿಯಾದ ರೀತಿಯಲ್ಲಿ ಬಯಲಿಗೆ ತಂದು ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿ ಅವರ ರಾಜೀನಾಮೆ ಕೇಳೋದ್ರಲ್ಲಿ ಒಂದು ಅರ್ಥವಿರುತ್ತೆ. ಸೊ ಇದು ಏನೋ ಗೊತ್ತಿಲ್ಲ, ಸುಮ್ಮನೆ ಏನೋ ಸರ್ಕಾರದಲ್ಲಿ ದುಡ್ಡಿದೆಯೋ ಅಥವಾ ಯಾರೋ ಖರ್ಚು ಮಾಡ್ತವ್ರೆ ಅಥವಾ ಏನೋ ಒಂದು ಪಾದಯಾತ್ರೆ ಅಥವಾ ದಂಡಯಾತ್ರೆ ಮಾಡಿದ್ರೆ ನಾವು ರಾಜಕಾರಣ ಮಾಡ್ಬೋದು ಅನ್ನೋ ವಿಶೇಷವಾದ ಒಂದು ರೀತಿ ಏನೋ ಅನ್ಸುತ್ತೆ. ಯಾಕೆಂದರೆ ಒಂದ್ಸರಿ ತೊಡೆ ತಟ್ಬಿಟ್ರು siddaramaiah ಬಳ್ಳಾರಿಗೆ ಹೋಗಿ ಬಂದ್ಬಿಟ್ರು, ಕಾಂಗ್ರೆಸ್ ಬಂದ್ಬಿಡ್ತು, ಇನ್ನೊಂದು ಸಾರಿ ಏನೋ ಮಾಡಿದ್ರು ಗೆದ್ಬಿಟ್ವಿ. ಇದೆಲ್ಲ ಮೂಢನಂಬಿಕೆ ಥರ ಇದೆ ಅದಷ್ಟೇ. ನಮ್ಮ ಮನಸ್ಸಲ್ಲಿರೋದೇನು, ಒಳ್ಳೆ ರಾಜಕಾರಣ ಮಾಡೋ ವ್ಯಕ್ತಿಗಳಿಗೆ ನಾವು ಓಟ್ ಹಾಕ್ಬೇಕಂತ. ಮೊದಲು BJP ಸರ್ಕಾರ ಒಳ್ಳೆ ರಾಜಕಾರಣ ಮಾಡ್ತಿತ್ತು, ಅದಕ್ಕಾಗಿ ಅವ್ರಿಗೆ ಓಟ್ ಹಾಕ್ತಿದ್ವಿ, ಅವ್ರನ್ನ ಗೆಲ್ಸಿದ್ವಿ. ಸೊ ಅವರು ಕೆಟ್ಟದ್ದು ಮಾಡಿದ್ರು, ಅವ್ರನ್ನ ತೆಗ್ದಾಕಿದ್ವಿ. ಇವರು ಸರಿಗಿಲ್ಲ ಅಂತ ಪ್ರೂವ್ ಆಗದೆ ಇವ್ರನ್ನೂ ಕೂಡ ತೆಗ್ದಾಕೋದು ಇದ್ದೇ ಇರತ್ತೆ. ಸೊ ಅದರಲ್ಲಿ ಈ ಪಾದಯಾತ್ರೆ ಮೂಲಕ ಯಾವುದೇ ಸಾಮಾಜಿಕ ವ್ಯಕ್ತಿಗಳಿಗೆ ಯಾವುದೇ ರೀತಿ ನ್ಯಾಯ ಅಥವಾ ಇನ್ನೊಂದೇನು ಒದಗಲ್ಲ, ಮತ್ತು ಇವರಿಂದ ಬೆನಿಫಿಟ್ಸ್ ಕೂಡ ಏನೂ ಆಗಲ್ಲ.
ಕೊಡ್ಬೇಕಾ? ಕೊಡ್ಬೇಕು ಅಂತ ಹೇಳಿ ಬಿಜೆಪಿ ಹಾಗೂ JDS ಕಾರ್ಯಕರ್ತರು ಎಲ್ಲರೂ ಸಹ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಹೌದು ಮೇಡಮ್, ಯಾರೇ ತಪ್ಪು ಮಾಡಿದ್ರು ತಪ್ಪೇ ತಪ್ಪು ಮೇಡಮ್. ಅವ್ರಿಗೆ ಅಧಿಕಾರ ಇದೆ ಅಂತ ಅಂದ್ಬಿಟ್ಟು ಅವ್ರು ಇಷ್ಟ ಬಂದಾಗ ಸೈಟ್ಗಳನ್ನೆಲ್ಲ ಅವ್ರು ಅಲಾಟ್ ಮಾಡ್ಕೊಂಡಿದ್ದಾರೆ. ಏನೋ ಈಗ ಪಬ್ಲಿಕ್ ಒಂದು ನ್ಯಾಯ ಅಂದರೆ ದೊರೆಗೆ ಒಂದು ನ್ಯಾಯ ಅಂತ ಆಗೋಕ್ಕೆ ಚಾನ್ಸ್ ಇಲ್ಲ. ಆ ಖಂಡಿತ ರಾಜೀನಾಮೆ ಕೊಡ್ಬೇಕು ಸರ್. ಅವ್ರು ವೈಯಕ್ತಿಕ ತಗೋಬೇಕು ಮೇಡಮ್. ಅವ್ರು ವೈಯಕ್ತಿಕವಾಗಿ ಈಗ ತಗೊಂಡು ರಾಜೀನಾಮೆ ಅವರೇ ಕೊಟ್ಟರೆ ಒಳ್ಳೆಯದು. ಈ ಜನ ಎಲ್ಲ ಆಕ್ರೋಶದಿಂದ ಇದ್ದಾರೆ, ಈಗ ಅವ್ರು ಮಾಡಿರೋ ಕೆಲಸಕ್ಕೆ ಆಕ್ರೋಶದಿಂದ ಇದ್ದಾರೆ, ಕೊಟ್ಟರೆ ಒಳ್ಳೇದು ಮೇಡಮ್.
ಆದ್ರೆ ಸಿದ್ದರಾಮಯ್ಯನವರು ಇಡೀ ರಾಜಕೀಯ ಬದುಕಲ್ಲಿ ಯಾವ್ದೇ ಅಂತ ಕಪ್ಪು ಚುಕ್ಕೆ ಇಲ್ಲ, ಬಿಜೆಪಿ ಅವರು ಬೇಕಂತಲೇ ಅವ್ರು ತೇಜೋವಧೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಾಕಷ್ಟು ಜನರ ಆರೋಪ.
ಮೇಡಮ್, ಇದು ಮಾಮೂಲಿ ಹೇಳೋದು ವಿಷಯ, ಬಟ್ ಕಣ್ಣಿಗೆ ಇದು ಕಾಣ್ತಾ ಇದೆಯಲ್ಲ. ಈಗ ಮೂಡ ಹಗರಣದಲ್ಲಿ ಸಿಗಾಕೊಂಡಿದ್ದಾರಲ್ಲ, ಅವ್ರು ಬಹಿರಂಗ ಹೇಳ್ಬೋದಾಯ್ತು, ನಾವು ಮಾಡಿಲ್ಲ ಅಂತ ಹೇಳ್ಬೋದಾಯ್ತಲ್ಲ. ಅವ್ರು ಮಾಡಿರೋದು ಬಹಿರಂಗವಾಗಿದೆಯಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ಇದೆಯಲ್ಲ. ಇದು ನಾನು ಈಗ ಕಳ್ತನ ಮಾಡಿ ಜೋಬಲ್ಲಿ ಇಟ್ಟಿದ್ದಾರೆ, ನಾನು ತೆಗ್ದೇ ಇಲ್ಲ ಅಂತಂದ್ರೆ ಏನು ಅರ್ಥ ಅದು?
ಆದ್ರೆ ಇನ್ನೂ ತನಿಖೆ ಆಗ್ತಾ ಇದೆ ವಾಲ್ಮೀಕಿ ಹಗರಣ ಇನ್ನೂ ಪ್ರೂವ್ ಆಗಿಲ್ಲ ರಾಜೀನಾಮೆ ಕೊಡಕ್ಕೆ.
ಮೇಡಮ್, ನಮ್ಮ ದೇಶದಲ್ಲಿ ತನಿಖೆಗಳು ಬಹುಬೇಗ ಆಗುವಂಥ ತನಿಖೆಗಲ್ಲ. ಇವತ್ತು ಕೇಸ್ ಹಾಕಿದ್ರೆ ಅವ್ರ ಮೊಮ್ಮಗ ವಾದಾಡೋಷ್ಟು ಟೈಮ್ ಇದೆ ನಮ್ಮಲ್ಲಿ, ಆಯ್ತಾ? ಇದು ಫಾರಿನ್ ಕಂಟ್ರಿ ಅಲ್ಲ. ಈಗ ಕೇಸ್ ಹಾಕಿದಷ್ಟು ನಾವು ಹಾಕಿ ಒಂದು 3 ತಿಂಗಳು 4 ತಿಂಗಳು ಟೈಮ್ ಇರ್ತದೆ ಅಲ್ಲಿ, ಅಷ್ಟರಲ್ಲಿ ಮುಗಿಸ್ಬೇಕು ಅಂತ. ಇಲ್ಲ ಹಂಗಲ್ಲ, siddaramaiah ಹೋದ್ಮೇಲೆ ಅವ್ರ ಮಗ ಯತೀಂದ್ರ, ಯತೀಂದ್ರ ಆದ್ಮೇಲೆ ಅವ್ರ ಮಗ ಬಂದರೂ ವಾದಾಡ್ತಿರ್ಬೋದು, ಅಷ್ಟು ಟೈಮ್ ಇದೆ. ಅದು ನಮಗೆ ಎಲ್ಲಿ ಟೈಮ್ ಇದೆ ಅಲ್ಲ? ಹಗರಂತ ಕಣ್ಣಿಗೆ ಕಂಡಿದೆ ಇದು. ಕಂಡಿದ ಮೇಲೆ ಅವರು ಸ್ವಂತವಾಗಿ ಸ್ವಇಚ್ಛೆವಾಗಿ ಇದು ಕೊಟ್ಟರೆ ಒಳ್ಳೇದದು. ಈಗ ಜನ ಫೋರ್ಸ್ ಮಾಡಿ ನಾಳೆ ಬರೋದಕ್ಕಿಂತ ಅವರೇ ಕೊಟ್ಟರೆ ಒಳ್ಳೇದು ಮೇಡಮ್.
ಈ ವಾಲ್ಮೀಕಿ ಹಗರಣದ ಬಗ್ಗೆ ನನ್ಗೇನು ಗೊತ್ತಿಲ್ಲ, ನನ್ನ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಹೇಳಿ siddaramaiah ಆಗ್ಲೇ ಹೇಳಿದ್ದಾರೆ.
ಆಗ ನೀವು ಯಾಕೆ ದೊರೆ, ನನಗೇನು ಗೊತ್ತಿಲ್ಲ ಅಂದಮೇಲೆ ನೀವು ಯಾಕೆ ಅಲ್ಲಿದ್ದೀರಾ ಪೋಸ್ಟಲ್ಲಿ? ನಿಮ್ಮ ಸಚಿವರನ್ನ ನೀವು ಕರೆಕ್ಟಾಗಿ ಇಟ್ಕೊಳ್ಳೋಕ್ಕಾಗಲ್ಲ ಅಂತಂದ್ಮೇಲೆ ನೀವು ಯಾಕಿದ್ದೀರಾ ಆ ಪೋಸ್ಟಲ್ಲಿ? ನಿಮ್ಮ ಸಚಿವರ ಪ್ರತಿಯೊಂದು ನೀವು ಆಕ್ಟಿವಿಟೀಸ್ ನಿಮ್ಗೆ ಗೊತ್ತಿರಬೇಕು, ನಿಮ್ಮ ಕೇಳಿ ಮಾಡಬೇಕು. ಅವ್ರು ಮಾಡಿದಂಗೆ ಗೊತ್ತಿಲ್ಲ ಅಂತಂದಮೇಲೆ ನೀವು ಯಾಕೆ ಆ ಪೋಸ್ಟಿಗೆ? ನೀವು ಅನರ್ಹರು ಅಲ್ಲೇ, ನಮ್ಗೆ ಗೊತ್ತಿಲ್ಲ, ನಾನು ಮರ್ತೋಗಿದ್ದೆ, ನಿದ್ದೆ ಮಾಡ್ತಿದ್ದೆ ಅಂತಂದರೆ ನೀವು ಅನರ್ಹರು ಅಲ್ಲಿ ಸಲ್ವಾ? ಸೊ ಅಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ, ಅವರು ಮಾಡಿ ಶಿಕ್ಷೆ ಆಗಲೇಬೇಕು ಮೇಡಮ್. ಯಾರೇ ಶಿಕ್ಷೆ ತಪ್ಪು ಮಾಡಿದ್ರೆ ಶಿಕ್ಷೆ ಆಗೋದು ಆಗಲೇಬೇಕು ಮೇಡಮ್.
ಕೊಡ್ಬೇಕು ಅಂತ ಹೇಳಿ ಆಲ್ಮೋಸ್ಟ್ ತುಂಬಾ ಜನ ಕಾಯ್ತಾ ಇದ್ದಾರೆ, ಹಾಗೆ ಕೊಡ್ಲೇಬೇಕು ಅಂತ ಹೇಳಿ ಒತ್ತಾಯ ಸಹ ಮಾಡ್ತಾ ಇದ್ದಾರೆ, ಇಲ್ಲ ಸಲ್ಲದ ಆರೋಪಗಳನ್ನ ಸಹ ಮಾಡ್ತಾ ಇದ್ದಾರೆ. ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಮೇಡಮ್, siddaramaiah ನಿನ್ನೆ siddaramaiah ಯಾವ ರೀತಿ ಮಾಸ್ ಲೀಡ್ರು ಮತ್ತು ಎಷ್ಟು ಜನನಾಯಕ ಅನ್ನೋದು ನಿನ್ನೆ ಆ ಸಮಾವೇಶದಲ್ಲೇ ಗೊತ್ತಾಗ್ಬಿಟ್ಟಿದೆ. ಯಾಕೆಂದರೆ ಅವ್ನು ಡಿ ಕೆ ಶಿವಕುಮಾರ್ ಭಾಷಣ ಎದ್ದೇಳ್ತಿದ್ದಂಗೆ siddaramaiah ಅಂತಿದ್ದಂಗೆ ಕಂಟಿನ್ಯೂಸ್ 3 ನಿಮಿಷ ಅವ್ನು ಮಾತಾಡೋಕೆ ಬಿಟ್ಟಿಲ್ಲ. ಸೊ siddaramaiah ನ ಬಗ್ಗೆ ಅವ್ರ ನೈತಿಕತೆ ಬಗ್ಗೆ ಕ್ವಶನ್ ಮಾಡೋಕ್ಕಲ್ಲ. ಇಲ್ಲಿ ಬಂದಿರೋದು ಮೂಡ ಹಗರಣ. ಮೂಡ ಹಗರಣ ಹಗರಣನೇ ಅಲ್ಲ ಆ್ಯಕ್ಚುಲಿ. ಮೂಡ ನಾವು ನನ್ನ ಒಂದು ನಾನು ಒಂದಿಷ್ಟು ತಿಳ್ಕೊಂಡಿದ್ದ ಮಟ್ಟಿಗೆ ಮೂಡ ಹಗರಣ ಏನೂ ಅಲ್ಲ. ಇವ್ರು ಸುಮ್ಮನೆ ಅವ್ರನ್ನ ಕಪ್ಪು ಚುಕ್ಕೆ ಅವನ ಮುಖಕ್ಕೆ ಮಸಿ ಬಳಿಬೇಕು ಅಂತ ಒಂದು. ಅಲ್ಲಿ ಆ್ಯಕ್ಚುಲಿ ಅವರು ಯಾರೋ ದಲಿತರ ಜಮೀನು ಕಬಳಿಸಿದ್ದಾರೆ ಅಂತ. ದಲಿತರ ಜಮೀನು ತೊಗೊಳೋದು ಯಾವಾಗ ಅಂದರೆ, ಅವರು ದಲಿತರು ಕೊಂಡ್ಕೊಂಡಿದ್ದನ್ನ ಅವರು ಕೊಂಡ್ಕೊಂಡಿದ್ದು ಮಾರ್ಬೋದು. ಅದೇ ಸರ್ಕಾರದಿಂದ ದಲಿತರಿಗೆ ಫ್ರೀಯಾಗಿ ಕೊಡ್ತಾರಲ್ವ, ಅವ್ರಿಗೂ ಉಳುವ ಮನೆ ಭೂಮಿ ಒಡೆಯ ಅಂತ ಮಾಡೋದಲ್ಲ, ಅದನ್ನು ಆ್ಯಕ್ಚುಲಿ ಕೊಂಡ್ಕೊಳಂಗಿಲ್ಲ. ಅಲ್ಲಿ ಯಾರೋ ನಿಂಗ ಅಂತ ಇದ್ದವನು ಆ್ಯಕ್ಚುಲಿ ಕೊಂಡ್ಕೊಂಡಿದ್ದಾನೆ, ಕೊಂಡ್ಕೊಂಡು ಇವ್ರಿಗೆ ಮಾರಿದ್ದಾನೆ. ಮಾರಿದವನು ಅವರ ಯಾರೋ siddaramaiah ಬಾಮೈದ ಅವ್ರ ಅಕ್ಕಂಗೆ ಕೊಟ್ಟಿದ್ದಾನೆ ಗಿಫ್ಟೆಡ್ ಆಗೋ ಏನೋ ಅದು. ಅಲ್ಲಿ ಅವ್ರ ಜಮೀನನ್ನು ಇವರು ಮೂಡಾದವ್ರು ಆ್ಯಡ್ ಮಾಡಿ, ಈಗ ಏನು ಡಿನೋಟಿಫಿಕೇಷನ್ ಆಗಿತ್ತು ಅದು ಇದು ಅಂತ ಅಲ್ಲಿ ಡಿನೋಟಿಫಿಕೇಷನ್ ಕೃಷಿ ಜಮೀನೇ ಫಸ್ಟ್ ಇದ್ದಿದ್ದು. ಅದಾದಮೇಲೆ ಇವರು ಮೂಡಾದವರು ಅಕ್ವೈರ್ ಮಾಡ್ಕೊಂಡು ಮೂಡ ಅಂತ ಹೇಳಿ ಮಾಡ್ಕೊಂಡು ಇವ್ರಿಗೆ ಗೊತ್ತಿಲ್ದಂಗೆ ಮಾಡೋದು. ಯಾರೇ ಆಗಲಿ, ಯಾರೇ ಯಾವುದೇ ವ್ಯಕ್ತಿ ಆಗಲಿ, ನನಗೆ ಅನ್ಯಾಯ ಆದಾಗ ನನಗೆ ನ್ಯಾಯ ಕೊಡಿ ಅಂತಂತ ಕೇಳೋದು ಕಾಮನ್ನು. ಅದಕ್ಕೇ ಅವ್ರು ಅವ್ರ ಹೆಂಡ್ತಿ ಅಲ್ಲೇ ಇದನ್ನು ಬರೆದಿದ್ದಾರೆ, 2 ಸಲ ಬರೆದಿದ್ದಾರೆ. ಇವನು 2014ರಲ್ಲಿ ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ ಬರೆದಿದ್ದಾರೆ. ಅವಾಗ ಅವನು ಅದನ್ನು ಮಾಡೋಕ್ಕೆ ಬಿಟ್ಟಿಲ್ಲ. ಯಾರು? siddaramaiah. ಎಷ್ಟು ಆನೆಸ್ಟಿ ಅಂತ ಅನ್ನೋದು ತಿಳ್ಕೊಳೋದಕ್ಕೆ. ಆ 2014ರಲ್ಲಿ ಅವ್ರು ಲೆಟ್ರ್ ಬರೆದಾಗ ಇಲ್ಲ ಇದು ಮಾಡಬೇಡಿ ಅಂತ ಹೇಳಿ. ನೆಕ್ಸ್ಟು ಮತ್ತೆ ಇವನು ಮುಖ್ಯಮಂತ್ರಿಯಿಂದ ಇಳಿದ ಮೇಲೆ ಮತ್ತೆ 2000 ಇದೇ BJP government 2022ರಲ್ಲಿ 21ರಲ್ಲಿ ಅದರಲ್ಲಿ ಅವ್ರು ಬರೆದಾಗ ಬರೆದಿದ್ದಾರೆ, ಏನು ಇದೇ ಕಾನೂನು ಮಾಡಿದ್ರನ್ನೇ 50-50 ಹಂಚಿಕೆ ಮಾಡಬೇಕು ಅಂತ ಹೇಳಿ ಮಾಡಿದಂಥ BJP ಗೌರ್ಮೆಂಟೇ 50-50 ಹಂಚಿಕೆ ಮಾಡಿದೆ ಅಂದರೆ ಅವರು 2-3.25 ಎಕರೆ ಜಮೀನಿಗೆ ನೆಕ್ಸ್ಟು ಇದರಲ್ಲಿ ಎಷ್ಟೋ 14 ಸೈಟನ್ನು ಕೊಟ್ಟಿದ್ದಾರೆ. ಸೊ ಆ ಥರ ಕೊಟ್ಟಿರೋದ್ರಿಂದ ಸಿದ್ದರಾಮಯ್ಯನಿಗೆ ನೇರವಾಗಿ ಏನು ಕೈವಾಡ ಐತೆ? ಅವರು ಅಧಿಕಾರದಲ್ಲಿ ಇರಲಿಲ್ಲ ಅವಾಗ, ಅಥವಾ ಇದು ಮಾಡಲಿಲ್ಲ. ಅವರು ಯಾವುದೋ ಕೃಷಿ ಜಮೀನು ಡಿನೋಟಿಫಿಕೇಷನು ಅವಾಗಲೂ ಅವರು ಮುಖ್ಯಮಂತ್ರಿ ಆಗಿಲ್ಲ. ಅಕಸ್ಮಾತು ಡಿನೋಟಿಫಿಕೇಷನ್ ಆಗಿದ್ದ ಜಮೀನ ಕೃಷಿ ಜಮೀನು ಅಂತ ಇವ್ರು ಕನ್ವರ್ಟ್ ಮಾಡ್ಕೊಂಡಿದ್ದಾರೆ ಅಂದಾಗ ಅದು ನೇರವಾಗಿ ಮುಖ್ಯಮಂತ್ರಿ ಇವರು ಬರ್ತಾರೆ. ಇವರು DCM ಆಗಿದ್ದರು. ಆಮೇಲೆ ಅರ್ಬನ್ ಮಿನಿಸ್ಟ್ರು ಅವರು ಬರ್ತಾರೆ ಅದಕ್ಕೆ ಹ್ಯಾಂಡ್ ಓವರು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಉರುಳಿಲ್ಲ. ಅವ್ರು ಏನು ಮಾಡ್ತಾ ಇದ್ದಾರೆ, 2013ರಿಂದ 18ರವರೆಗೂ ಯಾವುದೇ ಒಂದೇ ಒಂದು ಯಾವುದೋ ರೀಡು ಅಂತ ತೆಗೆದ್ರು ಅದನ್ನು ಅವ್ರ ಕೈಲಿ ಇದನ್ನು ಒಂದು ಏನು ಅವ್ರ ಮೇಲೆ ಆರೋಪನ ನಿಜ ಮಾಡೋಕ್ಕಾಗಲಿಲ್ಲ. ಈಗ ಮತ್ತೆ ಏನು ಸಿಗ್ಲಿವಲ್ಲ, ಹಾಗಾಗಿ ಇವ್ರನ್ನ ಸಿದ್ದರಾಮಯ್ಯನ ಹೊಡೆದಾಕಿದ್ರೆ ಕಾಂಗ್ರೆಸ್ಸು ಆಲ್ಮೋಸ್ಟ್ ಹೋಗ್ದಂಗೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಇದರಲ್ಲಿ ಏನು ಹಗರಣ ಇಲ್ಲ. ಇದರಲ್ಲಿ ಹಾಗೆ ಏನಾದರೂ ಹಗರಣ ಆಗಿತ್ತು ಅಂದರೆ ನೇರವಾಗಿ BJP ಕಾರಣ ಇದಕ್ಕೆ. ಯಾಕೆ ಅಂದರೆ ಈ BJP government ಇದ್ದಾಗ ಇವರು 50-50 ಹಂಚಿಕೆ ಮಾಡಿದ್ದಾರೆ. ಈ ಸಿದ್ದರಾಮಯ್ಯಂದು ಒಂದೇ ಒಂದು ನೇರವಾಗಿ ಒಂದು ಸೀನು ಒಂದು ಸೈನ್ ಆಗಲಿ ಅಥವಾ ಇದಾಗಲಿ ನೇರವಾಗಿ ಏನು ಸಾಕ್ಷಿ ತೋರಿಸ್ತಾರೆ? ಒಂದೇ ಒಂದು ಯಾವ ಥರ ಆ ಥರ ಸಾಕ್ಷಿ ಇಲ್ಲ. ಸುಮ್ಮನೆ ಇವರು ಜನಗಳನ್ನ ದಾರಿ ತಪ್ಪಿಸಿ ಅವನ ಮೇಲೆ ಮಾಡಿದಾನೆ ಮಾಡಿದಾನೆ ಅಂತ. ನೀವು ಒಂದು ಎಕ್ಸಾಂಪಲ್ ಮೇಡಮ್, ಅವನು 40-45 ವರ್ಷದಿಂದ ಅವ್ರ ಅಧಿಕಾರದಲ್ಲಿದ್ದಾರೆ. 50 ವರ್ಷದಲ್ಲಿ ಅವ್ರದ್ದು ಆಸ್ತಿ ಎಷ್ಟಿರ್ಬೋದು? ಒಂದು ಸಲ MLA ಆಗಿ 5 ವರ್ಷ ಆಸ್ತಿ MLA ಆದವನು ನೂರಾರು ಕೋಟಿ ಮಾಡ್ಕೊತಾನೆ. ಅಂಥದ್ರಲ್ಲಿ 50 ವರ್ಷ ಆಡಳಿತ ಮಾಡಿದಂಥವ್ರು ಅವ್ರು ಇರೋದು 20 ಕೋಟಿ ಅಷ್ಟೇ. ಸ್ವಂತ ಮನೆಯೂ ಇರಲಿಲ್ಲ, ಇದ್ದಿದ್ದೊಂದು ಮಾರಿ ಈಗ ಕಟ್ಟಿಸ್ಕೊಂತ ಇದ್ದಾರೆ. ಅಂಥ ಸ್ವಚ್ಛ ರಾಜಕಾರಣಿ ಮೇಲೆ ಇವರು ನಾವು ಹಂಗೆ ಅವನು ಹಂಗೆ ಭ್ರಷ್ಟ ಅದು ಇದು ಅಂತ ಹೇಳ್ಕೊಳೋದ್ರಿಂದ ಜನಕ್ಕೆ ಗೊತ್ತಿದೆ. ಜನ ಏನು ದಡ್ರಲ್ಲ. ಇವರು ರಾಜ್ಯಪಾಲರು ಬೇರೆ ಆ ಕಡೆ ಈ ಕಡೆ ಎಷ್ಟೇ ಪ್ರಚಾರ ಹಾಕ್ಸಿರೂ ಅವ್ರ ಮೇಲೆ ಯಾವುದೇ ರೀತಿ ಕಾನೂನು ಮುಖಾಂತರ ಹೋದ್ರೂ ಇವ್ರು ಗೆದ್ದೇ ಗೆಲ್ತಾರೆ. ಹಾಗಾಗಿ ಅವರ BJP ಮತ್ತು JDS ಅವ್ರ ಪಕ್ಷದ ಇದಕ್ಕೋಸ್ಕರ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅದಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ಇಲ್ಲ. ಅವ್ರು ಮಾಡಲಿ, ಅವ್ರು ವಿರೋಧ ಪಕ್ಷದಲ್ಲಿದ್ದವ್ರು ಮಾಡ್ಕೊಂತಾರೆ. ಹಾಗಾಗಿ ಜನಕ್ಕೆ ಗೊತ್ತಿದೆ siddaramaiah ಏನು ಒಬ್ಬ ಹಿಂದುಳಿದ ನಾಯಕ ಮತ್ತು ಇವನು ಅಂತ ಅಂತೇಳಿ. ಅವನ ಬಗ್ಗೆ ಒಂದೇ ಒಂದು ಯಾವುದೇ ರೀತಿ ಇರುವಾಗಲ್ಲ, ಮುಂದಕ್ಕೂ ಅಷ್ಟೇ ಸ್ವಚ್ಛವಾಗಿರ್ತಾರೆ, ಅಷ್ಟೇ ಹಿಂದುಳಿದ ಪರವಾಗಿ ಹೋರಾಡ್ತಾರೆ. ಯಾವುದೇ ಒಬ್ಬ ವ್ಯಕ್ತಿ ಇಲ್ಲಿವರೆಗೂ ದೇವರಾಜ ಅರಸು ನಂತರ ಹಿಂದುಳಿದ ವ್ಯಕ್ತಿಗಳ ಬಗ್ಗೆ ಒಂದು ಕಾಳಜಿ ಇಕ್ಕೊಂಡು ಕನ್ಸರ್ನ್ ಇಕ್ಕೊಂಡು ಅವ್ರ ಬಗ್ಗೆ ಅವ್ರ ಬಗ್ಗೆನೇ ಯೋಜನೆಗಳನ್ನ ಘೋಷಣೆ ಮಾಡ್ಕೊಂಬಂದಿರೋವಂಥ ಒಬ್ಬ ಏಕೈಕ ವ್ಯಕ್ತಿ ಇದ್ದರೆ ಅದು siddaramaiah. ಈಗ ಕುಮಾರಸ್ವಾಮಿ ಇಷ್ಟೆಲ್ಲ ಮಾತಾಡ್ತಾರೆ. ಕುಮಾರಸ್ವಾಮಿದು 2004ರಲ್ಲಿ ಗಣಿ ಹಗರಣಕ್ಕೆ ಸಂಬಂಧಪಟ್ಟಂಗೆ ಈ ಮೊನ್ನೆ ನವಂಬರಲ್ಲಿ ಚಾರ್ಜ್ ಶೀಟ್ ಹಾಕ್ಬಿಟ್ಟು ಇದನ್ನು ಮಾಡಿದ್ದಾರೆ, ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರಿಗೆ ಕೊಟ್ಟಿದ್ದಾರೆ. ಅದೇ ರಾಜ್ಯಪಾಲರು ಬರೀ ಒಂದೇ ಒಂದು ದಿನಕ್ಕೆ ವಿತಿನ್ ಒಂದು ದಿನಕ್ಕೆ ಇವ್ರಿಗೆ ನೋಟಿಸ್ ಕೊಡ್ತಾರೆ siddaramaiah ಅವರು ಮುಖ್ಯಮಂತ್ರಿಗೆ. ಕುಮಾರಸ್ವಾಮಿ, ರೆಡ್ಡಿ ಮತ್ತು ಬೇರೆ ಅವರು ಮೊಟ್ಟೆ ಹಗರಣದ ಜೊಲ್ಲೆ ಅವ್ರದ್ದೆಲ್ಲರದು ಎಷ್ಟು ಅವ್ರದ್ದೆಲ್ಲ ಅಡಕ್ಕೆ ಹಾಕೊಂಡು ಸುಮ್ಮನೆ ಕುಂತಿದ್ದಾರೆ. ಅವ್ರ ಬಗ್ಗೆ ಒಂದು ಒಂದು ಪ್ರಾಸಿಕ್ಯೂಷನ್ ನೋಟಿಸು ಸಹ ಕೊಟ್ಟಿಲ್ಲ. ಒಬ್ಬ ಸೆಂಟ್ರಲ್ ಮಿನಿಸ್ಟ್ರು 550 ಎಕರೆ ಜಮೀನನ್ನ ಯಾವುದೇ ಲಿಸ್ಟಲ್ಲೇ ಇಲ್ದಿರೋ ಅಂಥದ್ದು ಫ್ರಾಡ್ ಕಂಪ್ನಿ ಒಂದು ಸೃಷ್ಟಿಸಿ ಮಾಡಿಬಿಟ್ಟು ಅವರಿಗೆ ಲೀಸಿಗೆ ಕೊಡ್ತಾರೆ. ಅದರಲ್ಲಿ ನೇರವಾಗಿ ಇವ್ರ ಸೈನ್ ಇದೆ, ಒಂದು ಕೈವಾಡ ಐತೆ, ನೇರವಾಗಿ ಇವ್ರದ್ದು ಸೈನ್ ಇದೆ. ಅದರಲ್ಲೂ ವಾದ ಮಾಡಿಬಿಟ್ಟು ನನ್ನ ಸೈನ್ ಇಲ್ಲ, ಯಾರೋ ಫ್ರಾಡ್ ಮಾಡಿದ್ದಾರೆ ಅಂತ ಅದನ್ನು ಸೈನ್ನ ಫಾರೆನ್ಸಿಕ್ಸ್ ಲ್ಯಾಬಿಗೆ ಮತ್ತು ಎರಡೂ ಮ್ಯಾಚ್ ಮಾಡಿ ಕಳಿಸಿದಾಗ ರಿಪೋರ್ಟ್ ಬಂದಿದೆ ಇವ್ರದ್ದೇ ಸೈನು ಅಂತಂದು. ಇದಕ್ಕಿನ್ನ ಫ್ರಾಡ್ ಬೇಕಾ? ಒಬ್ಬ ಕುಮಾರಸ್ವಾಮಿ ಅಷ್ಟೆಲ್ಲ ಮಾತಾಡ್ ನಾನು ಕ್ಲೀನು, ನಾನು ಕ್ಲೀನು, ನಾನು ಸ್ವಚ್ಛ ರಾಜಕಾರಣಿ, ತೆರೆದ ಪುಸ್ತಕ ಅಂತಾರಲ್ಲ, ಇದಕ್ಕಿನ್ನ ಬೇಕಾ? ಲೋಕಾಯುಕ್ತರು ಚಾರ್ಜ್ ಶೀಟ್ ಹಾಕ್ಬಿಟ್ಟು ಆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇಲ್ಲ ಇದರಲ್ಲಿ ಹಗರಣ ಆಗಿದೆ, 550 ಎಕರೆ ಜಮೀನು ಅದನ್ನು ಯಾವುದೇ ಇದರಲ್ಲಿ ಕಂಪ್ನಿ ಲಿಸ್ಟಲ್ಲಿ ಇಲ್ಲಿದ್ದನ್ನು ಅವ್ರು ಸೃಷ್ಟಿ ಮಾಡಿದ್ದಾರೆ. ಈ ಕೇಂದ್ರ ಮಂತ್ರಿ ಆಗ್ತೀನಿ, ಉಕ್ಕು ಮಂತ್ರಿ ಆಗ್ತೀನಿ, ಫಸ್ಟ್ ಕೈ ಹಾಕಿದ್ದೆ ಅಲ್ಲೇನು ತಪ್ಪಾಗಿದೆಲ್ಲ ಸರಿ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಹಾಗಾಗಿ ಇವರೆಲ್ಲರೂ ಏನೇ ಹೇಳಿದ್ರು ಏನೇ ಮಾಡಿದ್ರು siddaramaiah ಮತ್ತು ಅವ್ರನ್ನೇನು ಮಾಡೋಕ್ಕಾಗಲ್ಲ. ಇವರು ಪ್ರತಿಪಕ್ಷದವರು ಮಾಡಬೇಕು, ಏನೋ ಒಂದಿಷ್ಟು ಗೊಂದಲ ಸೃಷ್ಟಿ ಮಾಡಬೇಕು, ಜನರಲ್ಲಿ ಏನೋ ಮಾಡಬೇಕು ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದಾರೆ. ಹಾಗಾಗಿ ಇದರಲ್ಲಿ ಏನು ಉರುಳಿಲ್ಲ ಅಷ್ಟೇ.
ನನ್ನ ಪ್ರಕಾರ ಈಗ ನಡೀತಾ ಇರೋ ಪ್ರಕರಣಗಳು ನೋಡಿದ್ರೆ there is some doubt, but governor is the constitutional head of the state. ಅವ್ರೇನು ತೀರ್ಮಾನ ತಗೊತಾರೆ ಅನ್ನೋದು ಮುಂದೆ ನಾವು ಕಾದು ನೋಡಬೇಕು. ಆದರೆ ಅದಕ್ಕೆ ಮುಂಚೆನೇ ಇವರು ಅದಕ್ಕೆಲ್ಲ ಪ್ರತಿಭಟನೆ ಮಾಡೋದು, ನಿಜವಾಗಿ ಇವರು ದೋಷಮುಕ್ತರಾಗಿದ್ದರೆ ಈ ಪ್ರತಿಭಟನೆ ಯಾಕೆ ಮಾಡಬೇಕು? ಅದು ಅವ್ರಿಗೆ ಬಿಡಬೇಕು. Because state constitutional head governor. ಇವ್ರು ಕ್ಲಿಯರ್ ಇಲ್ಲ ಅಂದರೆ, ಇವರೇನು ತಪ್ಪು ಮಾಡಿಲ್ಲ ಅಂದರೆ ಅವ್ರು ಡೆಫಿನೆಟಾಗಿ ಅವ್ರನ್ನ ಪರ್ಮಿಷನ್ ಕೊಡಲ್ಲ ಅಥವಾ ಚಾರ್ಜ್ ಶೀಟ್ ಮಾಡೋಕ್ಕೆ ಅನುಮತಿ ಕೊಡೋದಿಲ್ಲ. ಅವ್ರಿಗೂ ಜವಾಬ್ದಾರಿ ಇರ್ತದೆ. ಇವರು ಅದನ್ನು ಕಾನೂನುಬದ್ಧವಾಗಿ ಪ್ರತಿಭಟನೆ ಮಾಡ್ಬೋದು ಬಿಟ್ಟರೆ ಸುಮ್ಮನೆ ಅಲ್ಲಿ ಮಾಡೋದು ಇಲ್ಲಿ ಮಾಡೋದು, ಪ್ರತ್ಯೇಕವಾಗಿ ಇವರೊಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಆ ಗವರ್ನರ್ ಮೇಲೆ ಪ್ರೆಷರ್ ತರೋದು, ಅದು ಯಾವ ಥರ ಇದು ಮಾಡೋದು ಏನಾಗುತ್ತೆ ಅಂದರೆ it is unnecessary. ಕುಂಬಳಕಾಯಿ ಕಳ್ಳ ಅಂದರೆ ಹೇಳ್ಬಿಟ್ಟು ನೋಡ್ಕೊಂಡಂಗೆ ಆಗುತ್ತೆ. ನಿಜವಾಗಿ ಇವ್ರೇನು ತಪ್ಪು ಮಾಡಿಲ್ಲ, ಏನು ಮಾಡಿಲ್ಲ ಅಂದರೆ ಅವ್ರಿಗೆ ಬಿಟ್ಬಿಡಿ. Is a neutral man, is a constitutional head. ಆದ್ದರಿಂದ ಇವರು, ನಾನು ಅವರು ತಪ್ಪು ಮಾಡಿದ್ದಾರೆ ಅಂತಲೂ ಹೇಳಲ್ಲ, ತಪ್ಪು ಮಾಡಿಲ್ಲ ಅಂತಲೂ ಹೇಳಲ್ಲ. ಮತ್ತು ಇವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳಿಗೆ ದುಡ್ಡು ಎಲ್ಲಿಂದ ತಗೊಂಬರ್ತಾರೋ ಗೊತ್ತಿಲ್ಲ. ಇದೇ this is the only way they are doing. ಈ ಎಲ್ಲ ಬೋರ್ಡ್ಸ್ ಆ್ಯಂಡ್ ಕಾರ್ಪೊರೇಷನ್ಗಳಿಗೆ ಹಿಂದೆ ಸ್ಥಾಪನೆ ಮಾಡಿದ ಈ ಸರ್ಕಾರದಿಂದನೇ ಹಣ ಹೋಗ್ತಿತ್ತು ಡೈಲಿ ಡೈರೆಕ್ಟಾಗಿ. ಈಗೇನಾಗಿದೆ, ಅವ್ರಿಗೆ ಕೊಟ್ಬಿಟ್ಟಿದ್ದಾರೆ. ಆ ಬೋರ್ಡ್ಸ್ ಆ್ಯಂಡ್ ಕಾರ್ಪೊರೇಷನ್ಗಳಿಗೆ ಅವರೇ ಹಣ ಇಟ್ಕೊಂಡು ಅವರೇ ಮೇಂಟೈನ್ ಮಾಡೋದು, ಅದೊಂದು ಡ್ರಾಬ್ಯಾಕ್ ಆಯ್ತು ಇಲ್ಲಿ. ಮತ್ತು ನಾನು ಹಿಂದೆ ಯಾವುದೋ ನಾನು 3-4 ಬೋರ್ಡ್ಸ್ ಆ್ಯಂಡ್ ಕಾರ್ಪೊರೇಷನ್ಗೆ MD ಆಗಿ ಕೆಲಸ ಮಾಡಿದ್ದೀನಿ. ಆವಾಗ ನಮಗೆ ದುಡ್ಡೆಲ್ಲ ಗೌರ್ಮೆಂಟಿಂದಲೇ ಬರೋದು. ನಾವು ರಿಕ್ವೈರ್ಮೆಂಟ್ನ ಕಳಿಸ್ತಾರೆ, ಅದು ಏನು ಪ್ರಾಜೆಕ್ಟ್ ಇದೆ, ಏನು ಖರೀದಿ ಮಾಡೋದಾಗಲಿ ಒಂದು ಕಾರ್ಯಕ್ರಮ ಆಗಲಿ ಅದಕ್ಕೆ ನಾವು ಕಳಿಸ್ತಾರೆ, ಅದಕ್ಕೆ ದುಡ್ಡು ಅವ್ರು ಕೊಡೋರು ಥ್ರೂ ಟ್ರೆಷರಿ ಆಪ್ರೇಟ್ ಮಾಡೋದ್ರಿಂದ ಯಾವುದೇ ವಿಧವಾದಂಥ ಲೋಪದೋಷ ಆಗೋದಿಲ್ಲ. ಈಗೇನಾಗುತ್ತೆ, ಲಂಪ್ಸಮ್ ಕಿಟ್ಟಿ ಪೂರ್ತಿ ಅವರಿಗೆ ಕೊಟ್ಬಿಡ್ತಾರೆ. ಅದಕ್ಕೊಬ್ಬ ನಾನ್ ಅಫಿಷಿಯಲ್ ಚೇರ್ಮನ್ ಆಗ್ತಾರೆ, ಅವರು ಹೆಂಗೆ ಬೇಕೋ ಹಂಗೆ ಆಟ ಆಡ್ತಾರೆ.
ಸೊ ಹಿಂಗಾಗಿ ಇದು siddaramaiah ಒಬ್ಬರದೇ ತಪ್ಪು ಅಂತಲೇ ಹೇಳೋಕ್ಕಾಗೋದಿಲ್ಲ. ಅದು ತಪ್ಪಿದರೆ ಅವ್ರು ಖಂಡಿತ ಅದಕ್ಕೆ ನ್ಯಾಯಕ್ಕೆ ತಲೆಬಾಗಲೇಬೇಕು. ಅವ್ರು ತಪ್ಪಿಲ್ಲ ಅಂದರೆ ಈಗ ಆ್ಯಕ್ಚುಲಿ ಅವರು ಗವರ್ನರ್ ಅವ್ರು ನೋಡ್ಕೋತಾರೆ. ಗವರ್ನರ್ ಕೆನಾಟ್ ಟೇಕ್ ಸಿಂಪ್ಲಿ, ಅವ್ರಿಗೆ ಇಷ್ಟ ಮನೆ ಬಂದಂತೆ ಇಷ್ಟ ಬಂದಂತೆ ಅವರು ತೀರ್ಮಾನ ತೊಗೊಳಕ್ಕೆ ಸಾಧ್ಯ ಇಲ್ಲ. ಅವರು ಇನ್ನೂ ಕಾನ್ಸ್ಟಿಟ್ಯೂಷನಲ್ ಹೆಡ್ ಇರೋದ್ರಿಂದ ಎಲ್ಲ ರೀತಿ ಅಭಿಪ್ರಾಯ ತೊಗೊತಾರೆ, ಹೈಕೋರ್ಟ್ ನ್ಯಾಯಮೂರ್ತಿಗಳ ಹತ್ರ ಕನ್ಸಲ್ಟ್ ಮಾಡ್ತಾರೆ, ಲೀಗಲ್ ಒಪಿನಿಯನ್ ತೊಗೊತಾರೆ. ಅದೆಲ್ಲ ತೊಗೊಂಡು ಪರಿಶೀಲಿಸಿ ಕೊಡಬೇಕಾಗ್ತದೆ. ಹಿಂದೆ ಹಿಂಗೆ ಒಂದು ಸತಿ ದೊಡ್ಡ ಕೇಸ್ ಆಯಿತು. ನಮ್ಮ ಸೋನಿಯಾ ಗಾಂಧಿಯವರಿಗೆ ಪ್ರೈಮ್ ಮಿನಿಸ್ಟರ್ ಮಾಡಬೇಕು ಅಂತ ಎಲ್ಲ ತೀರ್ಮಾನ ಮಾಡಿ ಎಲ್ಲ MPಗಳು ಬಂದು ಓಟ್ ಹಾಕಿದ್ರು ಡಬ್ಬಕ್ಕೆ. ಆವಾಗ ಅಲ್ಲೊಂದು ಕಾನ್ಸ್ಟಿಟ್ಯೂಷನಲ್ ಪ್ರಾಬ್ಲಮ್ ಬಂತು. ಅದನ್ನು ಅಬ್ದುಲ್ ಕಲಾಂ ಅವರಿಗೆ ಯಾರೋ ಮುಟ್ಟಿಸಿದ್ರು, ಸುಬ್ರಹ್ಮಣ್ಯ ಸ್ವಾಮಿ ಅಂತ ಒಬ್ಬರು ಭಾಳ ಮುಖ್ಯಸ್ಥರು. ಅವ್ರು ಹೇಳಿದ್ರು, according to the Indians constitution a person who is dual citizenship ಇರೋರಿಗೆ ಕಾನ್ಸ್ಟಿಟ್ಯೂಷನ್ ಕೊಡೋಕ್ಕೆ ಬರೋದಿಲ್ಲ ಪ್ರೈಮ್ ಮಿನಿಸ್ಟರ್ ಪೋಸ್ಟ್ನ ಅಂತ. ಸೋನಿಯಾ ಗಾಂಧಿ ಅವರು ಇಟಲಿಯಲ್ಲೂ ಅವರು ಸಿಟಿಸನ್ಶಿಪ್ ಇದೆ, ಇಂಡಿಯಾದಲ್ಲೂ ಸಿಟಿಸನ್ಶಿಪ್ ಇದೆ, ಅಂಥ ವ್ಯಕ್ತಿಗಳಿಗೆ ಕೊಡೋಕ್ಕೆ ಬರೋದಿಲ್ಲ ಅಂದರು. ಆಗಲೇ prime minister swearing time fix ಆಗಿಬಿಟ್ಟಿತ್ತು, ನೆಕ್ಸ್ಟ್ ಡೇ ಮಾರ್ನಿಂಗ್ 11 o'clock ಅಂತ. ಅವಾಗ ಇಮಿಡಿಯೇಟಾಗಿ ಅಬ್ದುಲ್ ಕಲಾಂ ಸಾಹೇಬ್ ಪ್ರೆಸಿಡೆಂಟ್ ಇದ್ದರು, ಅವಾಗ ಕಾನ್ಸ್ಟಿಟ್ಯೂಷನ್ ಹೆಡ್ ಅವರು. ಅವ್ರು ಇಮಿಡಿಯೇಟಾಗಿ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳನ್ನ ಕರೆಸಿ ಚರ್ಚೆ ಮಾಡಿದಾಗ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಡ್ಯೂಯಲ್ ಸಿಟಿಸನ್ಶಿಪ್ ಇರೋರಿಗೆ ಪ್ರೈಮ್ ಮಿನಿಸ್ಟರ್ ಪೋಸ್ಟ್ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ. ಸೊ ಅವ್ರು ಇಮಿಡಿಯೇಟಾಗಿ ಸೋನಿಯಾ ಗಾಂಧಿ ಕರೆಸಿ, ಇದಾಗೋದಿಲ್ಲಮ್ಮ, ನೀನು ನಿಮ್ಮ ಪಾರ್ಟಿ ಇದ್ದರೆ ಯಾರಾದರೂ ಒಬ್ಬರನ್ನ ಸೆಲೆಕ್ಟ್ ಮಾಡಿ ಅವ್ರನ್ನ ನಾವು ಪ್ರೈಮ್ ಮಿನಿಸ್ಟರ್ ಮಾಡೋಣ, ಇದು it's against the constitution. So ಹಂಗೆ ಆವಾಗ ಅವರು ಮನಮೋಹನ್ ಸಿಂಗ್ ತೊಗೊಂಬಂದರು. ಇಲ್ಲಿ ಅಷ್ಟೇ ಕಾನ್ಸ್ಟಿಟ್ಯೂಷನಲ್ ಪ್ರಾಬ್ಲಮ್ ಇದ್ದಾಗ ಗವರ್ನರ್ ಇಂಟರ್ಫಿಯರ್ ಆಗ್ತದೆ. ಇಲ್ಲ ಸುಮ್ಮನೆ ಅವ್ರಿಗೆ ದಿನನಿತ್ಯದ ಕಾರ್ಯಕ್ರಮಕ್ಕೆ ಏನು ಆ್ಯಕ್ಟಿವಿಟೀಸ್ಗೆ ಇಂಟರ್ಫಿಯರ್ ಆಗೋದಿಲ್ಲ. ಅದರಲ್ಲಿ ಏನೋ ಹುರುಳಿದೆ ಅಂದರೆ ಅವ್ರು ಬಿಟ್ಬಿಡಬೇಕು, ಅವ್ರು ಅದನ್ನ ಪರಿಶೀಲನೆ ಮಾಡ್ತಾರೆ. ಅವರು ಏಕಾಏಕಿ ತೀರ್ಮಾನ ತೊಗೊಳೋದಿಲ್ಲ. ಅಲ್ಲಿ you will take the opinion of the legal experts, ಆ ಪ್ರಕಾರ ತೊಗೊತಾರೆ. ಇವ್ರು ಸುಮ್ಮನೆ ಸಿಕ್ಕಾಪಟ್ಟೆ ಮಾಡೋಕ್ಕೋದ್ರೆ ಏನಾಗುತ್ತೆ ಅಂದರೆ ಕುಂಬಳಕಾಯಿ ಕಳ್ಳ ಅಂದರೆ ಹೆಂಗೆ ಬಿಟ್ಟು ನೋಡ್ಬೋದು. ಸೊ ಅದರಿಂದ ಅವ್ರಿಗೆ ಬಿಟ್ಟಿದ್ದು, ಅವರು ಪಾಪ ಸಾಕಷ್ಟು ಅನುಭವಿಸಿದ್ರು, ಸೀನಿಯರು, ಸುಮಾರು 70-75 ವರ್ಷ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ. ಆದ್ದರಿಂದ ಇದು ಸೂಕ್ತ ಅಲ್ಲ ಪ್ರತಿಭಟನೆ ಮಾಡೋದು. ಬಿಟ್ಬಿಟ್ಟು ನ್ಯಾಯಕ್ಕೆ ತಲೆ ಬಾಗಬೇಕು. ಖಂಡಿತ ಇವರು ಸತ್ಯ, ಇವರು ಸರಿಯಾಗಿದ್ದರೆ, ಇವ್ರದ್ದೇನು ತಪ್ಪಿಲ್ಲ, ಕೈವಾಡ ಇಲ್ಲ ಅಂದರೆ ನ್ಯಾಯ ಇವ್ರ ಪರವಾಗಿ ಬಂದೇ ಬರ್ತದೆ.
ನೋಡಿದ್ರಲ್ಲ ನಮ್ಮ ಜನ ಯಾವ ರೀತಿ ಎಲ್ಲ ಅವರ ಅಭಿಪ್ರಾಯನ ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿ. ಸಾಕಷ್ಟು ಜನ siddaramaiah ಏನು ತಪ್ಪೇ ಇಲ್ಲ, ಇಷ್ಟು ವರ್ಷಗಳ ಕಾಲ ಅವರು ರಾಜಕೀಯ ಬದುಕಲ್ಲಿ ಯಾವುದೇ ರೀತಿಯಾದಂತಹ ಒಂದು ತಪ್ಪು ಸಹ ಕಂಡು ಬಂದಿಲ್ಲ, ಇವರು BJPಯವರು ಸುಮ್ಮನೆ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅಂತ ಕೆಲವ್ರು ಹೇಳಿದ್ರೆ, ಇನ್ನು ಕೆಲವರು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಕಾನೂನು ಅನ್ನೋದು ಎಲ್ರಿಗೂ ಒಂದೇ ಅಂತ ಹೇಳ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಪವನ್ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.